ಗೆದ್ಲಿರೋ ಮರ ಬಿಟ್ಟಿದ್ದಾರೆ, ಇದನ್ನು ಉಳ್ಳಾಕವ್ರೆ ಈ ಮರನ. ಈ ಮರ ಏನು ಮಾಡ್ತೈತಿ ಇವ್ರಿಗೆ?
ಕೊಡ್ತೀನಿ ಕೊಡ್ತೀನಿ ಅಂತ ತಗೊಂಡೆ. ಫೋನ್ ವಿಡಿಯೋ ಮಾಡಿ ಕಳಿಸು ಅಂತಲೂ ಹೇಳಿದೆ, ಐಡಿ ಕೊಡಕ್ಕೆ.
ಇನ್ನೇನಾಗುತ್ತೆ?
ಆ ಲೈನ್ ಎಲ್ಲೈತೆ, ಮರ ಎಲ್ಲೈತೆ?
ಹಾಂ, ಲೈನ್ ಇಲ್ಲಿ ಅಲ್ಲಿ ಕುಯ್ದವ್ರು ನೋಡು, ಲೈನಿಗೆ ಹೋಗುತ್ತೆ ಅಂತ ಕಟ್ ಮಾಡ್ಕೊಂತಾರೆ.
ಲೈನಿಗೆ ಬೇಕಾದ್ರೆ ಕಟ್ ಮಾಡಲಿ ಬೇಡ, ತೊಂದರೆ ಆದರೂ ಕಟ್ ಮಾಡಲಿ, ತಪ್ಪೇನೈತೆ ಅಲ್ಲ ಯಾರಾದರೂ.
ನಾವು ಲೈನ್ ಮ್ಯಾನ್ಗಳು ಮಾಡ್ತಾರೆ. ಅವೆಲ್ಲ ತಡಿಯೋದಿಲ್ಲ ಸರ್, ಲಾರಿಗಳಿಗೆ ತಡಿಯಲ್ಲ ಅವ್ರದ್ದು ಅದಕ್ಕೆ.
ತಡಿ ತಡಿ ತಡಿ.
ನಾವು ಇದೇ ತೀತಾ ಗ್ರಾಮ ವಾಸ, ನಮ್ಮದು ಹೊಲನೂ ಇಲ್ಲೇ ಇರೋದು. ನಾವು ಬೆಳಗ್ಗೆ ಎದ್ದು ಇಲ್ಲಾಸೆ ಓಡಾಡ್ತಾ ಇರ್ತೀವಿ. ಏನೋ ಕೆಲಸ ಮಾಡ್ತಾ ಇದ್ದಾರಲ್ಲ ಹಿಟಾಚಿಯಲ್ಲಿ ಅಂತೇಳಿ ನೋಡೋಕೆ ಬಂದಾಗ ಕೇಳಿದ್ವಿ ನಾವು, ಯಾಕಪ್ಪ ಹಿಂಗೆಲ್ಲ ಮರಗಳೆಲ್ಲ ಕಿತ್ತಾಕ್ತಾ ಇದ್ದೀರಾ, ಏನು ಪ್ರಾಬ್ಲಮ್ಮು ಅಂತ ಅನ್ನೋದಕ್ಕೆ, ಇಲ್ಲ ನಮಗೆ ಇಲ್ಲಿ ರೋಡ್ ಅಗಲ ಆಗಿದೆ ಹಂಗೋಸ್ಕರ ಮಾಡ್ತಾಯಿದ್ದೀವಿ ಅಂತಂದರು. ಈ ರೋಡ್ ಅಗಲ ಆದರೆ ಮರಗಳೆಲ್ಲ ಯಾಕಪ್ಪ ಕೀಳ್ತೀರ ಅಂದರೆ, ಇಲ್ಲ ರೀ ನಮ್ಗೆ ಹೇಳಿದ್ದಾರೆ ನಮ್ಮ ಓನರ್ಗಳು ಅಗಲ ಆಗುತ್ತೆ. ಎಷ್ಟು ಅಗಲ ಆಗುತ್ತೆ ಅಂತ ಕೇಳಿದ್ವಿ. 2 ಅಡಿ ಆ ಕಡೆ 2 ಅಡಿ ಈ ಕಡೆ 2 ಅಡಿ ಅಂತ ಹೇಳಿದ್ರು. ಸರಿ, 2 ಅಡಿ ಆದರೆ ಸುಮಾರು 10 ಅಡಿ 20 ಅಡಿ ದೂರ ಇರೋ ಮರಗಳೆಲ್ಲ ಕೀಳ್ತಾ ಇದ್ದೀರಲ್ಲ ಅಂತ ಹೇಳೋ ಹೊತ್ತಿಗೆ, ಇಲ್ಲ ನಮ್ಗೆ ಹೇಳಿದ್ದಾರೆ ಅಂತ ಹೇಳಿದ್ರು. ಸರಿ, ನಾವು ಅರಣ್ಯ ಇಲಾಖೆದೆಲ್ಲ ನಮಗೆ ನಂಬರ್ ಗೊತ್ತಿರಲಿಲ್ಲ ಫೋನ್ ಮಾಡೋದಕ್ಕೆ. ಹಂಗೂ ಯಾರ್ಯಾರೋ ಬಂದಿದ್ರು ಅಂತ ಹೇಳಿದ್ರು.
ಒಟ್ಟಲ್ಲಿ ಇದು ತುಂಬ ಅನ್ಯಾಯ ಆಗ್ತಾ ಇದೆ.
ಅಂದಾಜು ಎಷ್ಟು ಮರಗಳು ಇದಾಗಿರ್ಬೋದು?
ಎಷ್ಟು ದಿನದಿಂದ ಮಾಡ್ತಾರೆ?
ಸುಮಾರು 100 ಮರಗಳು ಕಿತ್ತಾಕಿದ್ದಾರೆ.
ಎಷ್ಟು ದಿನದಿಂದ ಕೆಲಸ ಮಾಡ್ತಾರೆ?
2 ದಿವಸದಿಂದ ಮಾಡ್ತಾ ಇದ್ದಾರೆ.
2 ದಿವಸದಿಂದ ಕೆಲಸ ಮಾಡ್ತಾರೆ.
ಎಲ್ಲಿಂದ ಎಲ್ಲಿಗೆ ಕಿತ್ತಾಕಿದ್ದಾರೆ?
ಸರ್, ಗೊರವನಹಳ್ಳಿಯಿಂದ ಮಾಧವರ ಕ್ರಾಸು ನಾಗೇನಹಳ್ಳಿ ತನಕ ಆಗಿದೆಯಂತೆ.
ಅಲ್ಲಿವರೆಗೂ ಕಿತ್ತಾಕಿದ್ದಾರೆ. ಹ್ಞೂ
ಈ ಕಡೆ ಏನೋ ಮಾವತೂರು ಅಂತ ಅಂದಂಗಾಯಿತು.
ಹ್ಞೂ ಹ್ಞೂ
ನೋಡ್ಬೇಕು, ಅದು ಎಷ್ಟು ಜನ ಮಾಡ್ತಾರೋ ಗೊತ್ತು.
ರೈತರು ಕಿತ್ತಾಕಿದ್ರೆ ಸುಮ್ಮನೆ ಇರ್ತಾರ?
ರೈತರು ಕಿತ್ತಾಕಿ ಸುಮ್ಮನಿರ್ತಾರೆ ಸ್ವಾಮಿ, ಒಂದು ಕೊನೆ ಕಡಿಯಾಗಿ ಬಿಡಲ್ಲ.
ಹ್ಞೂ, ಮತ್ತೆ ಹೆಂಗೆ ಇವರು ಮಾಡ್ತಾ ಇದ್ದಾರೆ ರಾತ್ರಿ ರಾತ್ರಿ?
ಮಾಡ್ತಾ ಇದ್ದಾರೆ. ಅದೇ ನಮಗೊಂದು ಅವ್ರಿಗೊಂದು ನ್ಯಾಯಗಳು.
ನಿಮ್ಮ ಹೆಸರಣ್ಣ?
ಮಂಜುನಾಥ.